ನಮಸ್ಕಾರ, welcome to economics classes. ನನ್ನ ಹೆಸರು Siddesh ಹುಲ್ಬಾಳ್ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು ಅನುಭೋಗಿಯ ಅಧಿಕ ತೃಪ್ತಿ, ಕನ್ಸ್ಯೂಮರ್ ಸರ್ಪ್ಲಸ್. ಇದು ಅನುಭೋಗಿ ಅಧಿಕ ತೃಪ್ತಿಯನ್ನು ಹದಿನೆಂಟುನೂರ ನಲವತ್ತ್ನಾಲ್ಕರೊಳಗೆ ಎ ಜೆ ಡ್ಯೂಪಿ ಎಂಬ ಫ್ರಾನ್ಸಿನ ಒಂದು ಇಂಜಿನಿಯರ್ ಕೂಡ ಪ್ರಸ್ತುತಪಡಿಸ್ತಾರೆ. ನಂತರ ಅದನ್ನು ಬೆಳೆಸಿದ ಕೀರ್ತಿ, ವಿಶ್ಲೇಷಿಸಿದ ಕೀರ್ತಿ ಯಾರಿಗೆ ಬರ್ತದೆ ಅಂದ್ರೆ ಅಲ್ಫ್ರೆಡ್ ಮಾರ್ಷಲ್ ರವರು ಈ ಸಿದ್ಧಾಂತವನ್ನು ಬೆಳೆಸಿದ ಕೀರ್ತಿಗೆ ಕಾರಣರಾಗ್ತಾರೆ. ಅಲ್ಫ್ರೆಡ್ ಮಾರ್ಷಲ್ ಅವರು ಅಧಿಕ ಅನುಭೋಗಿ ಅಧಿಕ ತೃಪ್ತಿಯನ್ನು ಬೆಳೆಸಿದ ಕೀರ್ತಿ ಅವರಿಗೆ ಸಲ್ತದ. ಇಲ್ಲಿ ಅನುಭೋಗಿ ಅಧಿಕ ತೃಪ್ತಿ ಅನ್ನೋದು ದೈನಂದಿನ ಜೀವನದಲ್ಲಿ ಅಥವಾ ಸ ಜೀವನದಲ್ಲಿ ಸಂಗತಿ ಆಗಿರತಕ್ಕಂಥ ಒಂದು ವಿಷಯ. ನಮ್ಮ ದೈನಂದಿನ ಜೀವನದಲ್ಲಿ ಕಂಡು ಬರತಕ್ಕಂಥ ಒಂದು ಸಂಗತಿ ಯಾವುದೇ ಅನುಭೋಗಿ ಅಧಿಕ ತೃಪ್ತಿ. ಈಗ ಅನುಭೋಗ ಅಂದರೆ ಯಾವುದೇ ರೀತಿಯಾದಂಥ ಜನಜೀವನ ಅಥವಾ ನಮ್ಮದು ಜೀವನ ನಿರ್ವಹಣೆ ಮಾಡ್ಬೇಕಾದ್ರೆ ಒಂದಲ್ಲ ಒಂದು ವಸ್ತುಗಳನ್ನು ಖರೀದಿ ಮಾಡಲೇಬೇಕು. ಖರೀದಿ ಮಾಡಿ ನಾವು ಅದನ್ನು ಅನುಭವಿಸ್ತಾ ಇದ್ದಾಗ ನಮ್ಗೆ ಅನುಭೋಗ ಸಿಗ್ತದೆ. ಇಲ್ಲಿ ಒಂದಲ್ಲ ಒಂದು ರೀತಿಯಿಂದ ಅನುಭೋಗಿ ವಸ್ತುಗಳನ್ನು ಸೇವಿಸ್ತಾನೆ. ಮತ್ತಿಲ್ಲಿ ವಸ್ತುವನ್ನು ಕೊಳ್ಳಬೇಕಾದರೆ ಅವರು ಏನು ಮಾಡ್ತಾರೆ ಅಂದ್ರೆ ಬೆಲೆಯನ್ನು ಕೊಡಲೇಬೇಕಾಗ್ತದೆ. ಅಂದರೆ ಯಾವುದೇ ಒಂದು ವಸ್ತುವನ್ನು ನಾವು ಖರೀದಿ ಮಾಡ್ಬೇಕಾದ್ರೆ ಅದರದೇ ಆದಂಥ ಒಂದು ಬೆಲೆಯನ್ನು ಕೊಟ್ಟು ಕೊಂಡ್ಕೊಳ್ಬೇಕಾಗ್ತದೆ. ಆದ್ರೆ ನಾವು ಬೆಲೆಯನ್ನು ಕೊಡಬೇಕಾದ್ರೆ ದೈನಂದಿನ ಜೀವನದಲ್ಲಿ ಕೂಡ ಏನು ಮಾಡ್ತೀವಿ, ಕಂಡು ಬರ್ತಕ್ಕಂಥ ಒಂದು ಸಂಗತಿ ಇದು. ಆಮೇಲೆ ಕೆಲವು ವಸ್ತುಗಳಿಂದ ನಮಗೇನಾಗ್ತದೆ, ದೊರೆಯುವ ತೃಪ್ತಿ ಕೂಡ ಅವುಗಳಿಗೆ ಕೊಟ್ಟಂಥ ಬೆಲೆಗಿಂತ ಜಾಸ್ತಿ ಆಗಿರ್ತದೆ ಅಂತ ಹೇಳ್ತಾರೆ. ಅಂದ್ರೆ ಕೊಡ್ತಕ್ಕಂಥ ಬೆಲೆ, ಸಿಗ್ತಕ್ಕಂಥ ತೃಪ್ತಿ ಪ್ರಮಾಣ, ಇದರ ನಡುವಿನ ವ್ಯತ್ಯಾಸವನ್ನು ನಾವು ಅನುಭೋಗಿ ಅಧಿಕ ತೃಪ್ತಿ ಅಂತ ಕರಿತೀವಿ. ಅಂದ್ರೆ ಆ ವಸ್ತುಗಳಿಗೆ ಅನುಭೋಗಿ ಕೊಡಲು ಸಿದ್ಧನಿರುವ ಬೆಲೆಗಿಂತಲೂ ಅಧಿಕ ತೃಪ್ತಿ ದೊರೀತದೆ. ನಾವು ಕೊಡ್ತಕ್ಕಂಥ ಬೆಲೆ ಸಿದ್ಧರಿರ್ತಕ್ಕಂಥ ಬೆಲೆಗಿಂತಲೂ ಅಧಿಕ ತೃಪ್ತಿ ದೊರೀತಕ್ಕಂಥದ್ದೇ ಅನುಭೋಗಿ ಅಧಿಕ ತೃಪ್ತಿ ಅಂತ ಕರೀತಾರೆ. ಅಂದ್ರೆ ಅನುಭೋಗಿ ಕೊಡಲು ಸಿದ್ಧನಿರುವ ಬೆಲೆಗಿಂತ ಜಾಸ್ತಿ ಇರ್ತದೆ ಯಾವುದೇ ತೃಪ್ತಿ ಪ್ರಮಾಣ. ಇಲ್ಲ ಕೊಡ್ತಕ್ಕಂಥ ಬೆಲೆಗಿಂತಲೂ ಅದರಿಂದ ಸಿಗ್ತಕ್ಕಂಥ ತೃಪ್ತಿ ಪ್ರಮಾಣ ಅಥವಾ ಲಾಭದ ಪ್ರಮಾಣ ಅಧಿಕವಾಗಿರ್ತದೆ. ಅದನ್ನು ವಿವರಿಸ್ತಕ್ಕಂಥದ್ದೇ ಅನುಭೋಗಿ ಅಧಿಕ ತೃಪ್ತಿ ಸಿದ್ಧಾಂತ ಅಥವಾ ಅನುಭೋಗಿ ಅಧಿಕ ತೃಪ್ತಿ ನಿಯಮ ಅಂತ ಹೇಳ್ಬೋದು. ಈ ನಿಯಮ ಏನು ಹೇಳ್ತದ, ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಅನುಭೋಗಿ ಕೊಡಲು ಸಿದ್ಧನಿರುವ ಬೆಲೆಗಿಂತಲೂ ಅಧಿಕ ತೃಪ್ತಿ ದೊರೀತಕ್ಕಂಥದ್ದು, ಇದರ ನಡುವಿನ ವ್ಯತ್ಯಾಸಕ್ಕೆ ನಾವಿಲ್ಲಿ ಅಂತ ಕರಿತೀವಿ ಅನುಭೋಗಿ ಅಧಿಕ ತೃಪ್ತಿ ಅಂತ ಕರಿತೀವಿ. ಇನ್ನು ಅನುಭೋಗಿ ಅಧಿಕ ತೃಪ್ತಿ ಕೂಡ ಇಲ್ಲಿ ವ್ಯತ್ಯಾಸ ನಡುವೆ ಹೇಳಿದೆ, ಕೊಡ್ತಕ್ಕಂಥ ಬೆಲೆ ಸಿಗ್ತಕ್ಕಂಥ ತೃಪ್ತಿ ನಡುವಿನ ವ್ಯತ್ಯಾಸಕ್ಕೆ ನಾವು ಅನುಭೋಗಿ ಅಧಿಕ ತೃಪ್ತಿ ಅಂತ ಕರಿತೀವಿ. ಈಗ ಉದಾಹರಣೆ ತೆಗೆದುಕೊಂಡ್ರೆ ನಾವು ಅತ್ಯವಶ್ಯಕ ವಸ್ತುಗಳಿಗೆ ಕೂಡ ಹೆಚ್ಚಿನ ಬೆಲೆ ಕೊಟ್ಟು ಕೊಂಡ್ಕೊಳ್ಳೋಕೆ ಸಿದ್ಧರಿರ್ತೀವಿ. ಉದಾಹರಣೆ ಬೆಂಕಿ ಪೊಟ್ಟಣ ಆಗಲಿ, ಉಪ್ಪಾಗಲಿ, ಸೀಮೆ ಎಣ್ಣೆ ಆಗಲಿ, ಇವುಗಳಿಗೆ ನಾವು ಹೆಚ್ಚಿನ ಬೆಲೆ ಕೊಟ್ಟು ಕೊಂಡ್ಕೊಳ್ಳೋಕೆ ಕೂಡ ಸಿದ್ಧರಿರ್ತೀವಿ. ಅದೇ ರೀತಿ ಅಂಚೆ ಕಾರ್ಡ್ಗಳಾಗಲಿ, ಆದ್ರೆ ವಾಸ್ತವವಾಗಿ ಕೊಟ್ಟಂಥ ಬೆಲೆ ಕಡಿಮೆ ಇರ್ತದೆ. ನಾವು ಕೊಡಲು ಸಿದ್ಧರಿರ್ತಕ್ಕಂಥ ಬೆಲೆಗಿಂತಲೂ ಅದಕ್ಕಿಂತ ಅಧಿಕ ಲಾಭ ನಮಗೆ ಸಿಗ್ತದ ಅಂತ ಹೇಳ್ತಾರೆ. ಉದಾಹರಣೆ ಬೆಂಕಿ ಪೊಟ್ಟಣ, ಈಗ ಅದಕ್ಕೆ ನಾವು ಒಂದು ರೂಪಾಯಿ ಕೊಡೋಕೆ ಸಿದ್ಧರಿರ್ತೀವಿ ಅಂತ ಇಟ್ಕೊಳ್ಳೋದು. ಅದು ನಮಗೆ ನಲ್ವತ್ತು ಪೈಸೆಗೆ ಸಿಕ್ತಂದ್ರೆ ಅರವತ್ತು ಪೈಸೆ ಅಷ್ಟು ಏನಾಯ್ತು ಇಲ್ಲಿ ನಮಗೆ ಅಧಿಕ ತೃಪ್ತಿ ಸಿಕ್ತು. ಅಂದ್ರೆ ನಾವು ಕೊಡಲು ಸಿದ್ಧರಿರ್ತಕ್ಕಂಥ ಬೆಲೆ ಏನು, ಒಂದು ರೂಪಾಯಿ ಕೊಡೋಕೆ ನಾವು ಸಿದ್ಧರಿದ್ದೀವಿ. ಆದ್ರೆ ವಾಸ್ತವವಾಗಿ ಅದರ ಬೆಲೆ ಇರ್ತಕ್ಕಂಥದ್ದು ಕೇವಲ ನಲವತ್ತು ಪೈಸೆ. ಅಂದ್ರೆ ಅರವತ್ತು ಪೈಸೆಗಳಷ್ಟು ನಮಗೇನಾಯ್ತು ಇಲ್ಲಿ ಅಧಿಕ ತೃಪ್ತಿ ದೊರೀತು. ಅದೇ ರೀತಿ ಈಗ ಉಪ್ಪು ತೆಗೆದುಕೊಡ್ರಿ, ಈಗ ಉಪ್ಪಿಗೆ ನಾವು ಐದು ರೂಪಾಯಿ ಕೊಡೋಕೆ ರೆಡಿ ಇರ್ತೀವಿ.
ಅಲ್ಲಿ ಅದ್ರದ್ದು ವಾಸ್ತವವಾಗಿರ್ತಕ್ಕಂಥ ಬೆಲೆ ಮೂರು ರೂಪಾಯಿ ಇರ್ತದೆ. ಎರಡು ರೂಪಾಯಿ ಅಷ್ಟು ನಮ್ಗೆ ಏನಾಯ್ತು ರೀ, ಅಧಿಕ ಲಾಭ ಆಯಿತು. ಅದಕ್ಕೆ ಅನುಭೋಗಿ ಅಧಿಕ ತೃಪ್ತಿ ಅಂತ ಕರೀತಾರೆ. ಅಂದ್ರೆ ವಾಸ್ತವವಾಗಿ ಕೊಟ್ಟಂಥ ಬೆಲೆ ಮತ್ತು ನಾವು ಕೊಡಲು ಸಿದ್ಧರಿರ್ತಕ್ಕಂಥ ಬೆಲೆ ಹೆಚ್ಚು, ವಾಸ್ತವವಾಗಿ ಕೊಟ್ಟಂಥ ಬೆಲೆ ಕಡಿಮೆ. ಹಾಗಾಗಿ ನಮಗೆ ಲಾಭಾಂಶ ಹೆಚ್ಚು ಸಿಕ್ತು. ಹಾಗಾಗಿ ಇದಕ್ಕೆ ಅನುಭೋಗಿ ಅಧಿಕ ತೃಪ್ತಿ ಅಂತ ಕರಿತೀವಿ ನಾವು. ವಾಸ್ತವವಾಗಿ ಕೊಟ್ಟಂಥ ಬೆಲೆ ಕೊಡಲು ಸಿದ್ಧನಿರ್ತಕ್ಕಂಥ ಬೆಲೆ ಕೂಡ ವ್ಯತ್ಯಾಸತೆ ಭಾಳ ಅದ. ನಾವು ಕೊಡಲು ಸಿದ್ಧರಿರ್ತಕ್ಕಂಥ ಬೆಲೆ ಎಷ್ಟು? ಐದು ರೂಪಾಯಿ. ಕೊಟ್ಟಿದ್ದು ಕೇವಲ ಮೂರು ರೂಪಾಯಿ. ಅಂದರೆ ಎರಡು ರೂಪಾಯಿ ಅಷ್ಟು ನಮಗೇನಾಯ್ತು ರೀ, ಅಧಿಕ ಲಾಭ ಆಯಿತು. ಇದಕ್ಕೆ ನಾವು ಅನುಭೋಗಿ ಅಧಿಕ ತೃಪ್ತಿ ಅಂತ ಕರಿತೀವಿ. ಇನ್ನು ಅನುಭೋಗಿ ಅಧಿಕ ತೃಪ್ತಿಯನ್ನು ಒಂದು ಕಿತ್ತಳೆ ಹಣ್ಣಿನ ಉದಾಹರಣೆ ಕೂಡ ಇಲ್ಲಿ ಕೊಟ್ಟಾರೆ, ಚಾರ್ಟ್ ಮುಖಾಂತರ ಕೂಡ ವಿವರಿಸ್ಬೋದು. ಈಗ ಅನುಭೋಗಿ ಅಧಿಕ ತೃಪ್ತಿಯನ್ನು ವಿವರಿಸ್ಬೇಕಾದ್ರೆ ಇಲ್ಲಿ ಕಿತ್ತಳೆ ಹಣ್ಣುಗಳನ್ನು ಕೊಟ್ಟೀನಿ. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು ಕಿತ್ತಳೆ ಹಣ್ಣುಗಳನ್ನು ತೆಗೆದುಕೊಂಡ್ವಿ. ಒಟ್ಟು ಐದು ಕಿತ್ತಳೆ ಹಣ್ಣುಗಳದಾವ. ಸೀಮಾಂತ ತುಷ್ಟಿಗುಣ ನಮಗೆ ಸಿಗ್ತಕ್ಕಂಥದ್ದು ಪ್ರಮಾಣ ಇಲ್ಲಿ ಎಂಬತ್ತು, ಎಪ್ಪತ್ತು, ಅರವತ್ತು, ಐವತ್ತು, ನಲವತ್ತು. ಅದೇ ರೀತಿ ಒಂದು ಕಿತ್ತಳೆ ಹಣ್ಣು ಕೊಡಲು ಸಿದ್ಧನೇ ಇರ್ತಕ್ಕಂಥ ಬೆಲೆ, ನಾನೀಗ ಕೊಡೋಕೆ ಸಿದ್ಧನದೀನಿ, ಅದಕ್ಕೆ ಎಂಬತ್ತು ಪೈಸೆ ಕೊಡೋಕ್ಕೂ ರೆಡಿ ಇದ್ದೀನಿ, ಎಪ್ಪತ್ತು ಕೊಡೋಕ್ಕೂ ರೆಡಿ ಇದ್ದೀನಿ, ಅರವತ್ತು, ಐವತ್ತು, ನಲವತ್ತು. ನಾನು ಕೊಡಲು ಸಿದ್ಧನಿರ್ತಕ್ಕಂಥ ಬೆಲೆ ಎಷ್ಟು ರೀ? ಎಂಬತ್ತು, ಎಪ್ಪತ್ತು, ಅರವತ್ತು, ಐವತ್ತು, ನಲವತ್ತು. ನಾ ಕೊಡೋಕೆ ಸಿದ್ಧನಿರ್ತಕ್ಕಂಥ ಬೆಲೆ. ಆದ್ರೆ ನಾ ಅದಕ್ಕೆ ವಾಸ್ತವವಾಗಿ ಕೊಟ್ಟಂಥ ಬೆಲೆ ಎಷ್ಟದ? ಕೇವಲ ನಲವತ್ತು ಪೈಸೆ. ಪ್ರತಿಯೊಂದಕ್ಕೂ ನಲವತ್ತು ಪೈಸೆ ಕೊಡೋಕೆ ರೆಡಿ ಇದೀನಿ ನಾನು. ಇಲ್ಲಿ ವಾಸ್ತವವಾಗಿ ಕೊಟ್ಟಂಥ ಬೆಲೆ, ನಾವು ವಾಸ್ತವವಾಗಿ ಅದಕ್ಕೆ ಕೊಟ್ಟಂಥ ಬೆಲೆ ಕೇವಲ ನಲವತ್ತು ಪೈಸೆ. ಹಾಗಾಗಿ ನನಗೆ ಎಷ್ಟಾಯ್ತು ರೀ? ಒಂದಳೆ ಒಂದನೇ ಕಿತ್ತಳೆ ಹಣ್ಣಿಗೆ ನಾವು ಕೊಡಾಕಿದ್ದಿದ್ದು ಎಂಬತ್ತು ಪೈಸೆ, ಅಲ್ಲಿ ನಾ ಕೊಟ್ಟಿದ್ದು ಕೇವಲ ನಲವತ್ತು ಪೈಸೆ. ಅಂದ್ರೆ ನಲವತ್ತರಷ್ಟು ನನಗೇನಾಯ್ತು ಇಲ್ಲಿ ಅಧಿಕ ತೃಪ್ತಿ ಉಂಟಾಯಿತು ಒಂದನೇ ಕಿತ್ತಳೆ ಹಣ್ಣನ್ನು ಖರೀದಿ ಮಾಡಿದೆ. ಇನ್ನು ಅದೇ ರೀತಿ ಎರಡನೇ ಕಿತ್ತಳೆ ಹಣ್ಣಿಗೆ ನಾನು ಎಪ್ಪತ್ತು ರೂಪಾಯಿ ಕೊಡೋಕೆ ರೆಡಿ ಇದ್ದೀನಿ, ಆದರೆ ನಾವು ವಾಸ್ತವ ಕೊಟ್ಟಿದ್ದು ಕೇವಲ ನಲವತ್ತು ಪೈಸೆ. ಅಂದರೆ ಎಪ್ಪತ್ತು ಪೈಸೆ ಕೊಡಲು ನಾನು ರೆಡಿ ಇದ್ದೀನಿ, ಕೊಟ್ಟಿದ್ದು ನಲವತ್ತು ಪೈಸೆ. ಇಲ್ಲಿ ಮೂವತ್ತು ಪೈಸೆಯಷ್ಟು ಲಾಭ ಆಯಿತು ನನಗೆ ಎರಡನೇದರಲ್ಲಿ. ಅದೇ ರೀತಿ ಮೂರನೇ ತೆಗೆದುಕೊಂಡ್ರಿ, ಅರವತ್ತು ಪೈಸೆ ಕೊಡೋಕೆ ಸಿದ್ಧನದೀನಿ, ಕೊಟ್ಟಿದ್ದು ನಲವತ್ತು ಪೈಸೆ, ಉಳಿದಿದ್ದೆಷ್ಟು ರೀ? ಇಪ್ಪತ್ತು ಪೈಸೆಯಷ್ಟು ಲಾಭ ಆಯಿತು. ನಂತರ ಐವತ್ತು ಪೈಸೆಯಷ್ಟು ಕೊಡೋಕೆ ಸಿದ್ಧನದೀನಿ, ಆದ್ರೆ ವಾಸ್ತವ ಕೊಟ್ಟಿದ್ದು ಕೇವಲ ನಲವತ್ತು ಪೈಸೆ, ಇಲ್ಲಿ ಐವತ್ತು ಹತ್ತು ಪೈಸೆಯಷ್ಟು ಲಾಭ ಆಯಿತು. ಇನ್ನು ಕೊನೆಯದಾಗಿ ನಲವತ್ತು ಪೈಸೆಯಷ್ಟು ಕಿತ್ತಳೆ ಹಣ್ಣಿಗೆ ಬೆಲೆ ಕೊಡಲಿದ್ದೀನಿ, ಆದ್ರೆ ಕೊಟ್ಟಿದ್ದು ನಲವತ್ತು ಪೈಸೆ, ಇಲ್ಲಿ ಸೊನ್ನೆ ಆಯಿತು. ಯಾಕಂದ್ರೆ ಇಲ್ಲಿ ಎರಡೂ ಸೇಮ್ ಆಯಿತು. ಕೊಡಲು ಸಿದ್ಧನಿರ್ತಕ್ಕಂಥ ಬೆಲೆ ವಾಸ್ತವವಾಗಿ ಕೊಟ್ಟಂಥ ಬೆಲೆ ಇಲ್ಲಿ ಏನಾಯ್ತು ರೀ? ಸೊನ್ನೆ ಆಯಿತು. ಆದ್ರೆ ಇಲ್ಲಿ ನಾವು ಒಂದು ಕಿತ್ತಳೆ ಹಣ್ಣಿಗೆ ಸಿದ್ಧನಿರ್ತಕ್ಕಂಥ ಬೆಲೆ ಮುನ್ನೂರು ಮುನ್ನೂರು ರೂಪಾಯಿ ಕೊಡಾಕ ರೆಡಿ ಇದೀನಿ ನಾ. ಆದ್ರೆ ವಾಸ್ತವ ಕೊಟ್ಟಿದ್ದು ಎರಡು ನೂರು ರೂಪಾಯಿ ಅಷ್ಟೇ. ಇಲ್ಲಿ ಒಂದು ನೂರು ರೂಪಾಯಿ ಅಷ್ಟು ಲಾಭ ಆಯ್ತು ನನಗೆ. ಯಾಕೆ? ನಾ ಕೊಡಾಕ ಸಿದ್ಧನಿರ್ತಕ್ಕಂಥ ಬೆಲೆ ಮುನ್ನೂರು ರೂಪಾಯಿ, ಟೋಟಲಿ ಐದು ಹಣ್ಣಿಗಳಿಗೆ ಮುನ್ನೂರು ರೂಪಾಯಿ ಕೊಡೋಕೆ ನಾ ಸಿದ್ಧನಿದ್ದೀನಿ. ಆದ್ರೆ ವಾಸ್ತವವಾಗಿ ಕೊಟ್ಟಿದ್ದು ಎರಡು ನೂರು ರೂಪಾಯಿ ಅಷ್ಟೇ. ಅಂದ್ರೆ ಒಂದು ನೂರು ರೂಪಾಯಿ ಅಷ್ಟು ನನಗೆ ಲಾಭ ಆಯಿತು. ಹೌದಾ? ಇದೇ ಏನಂದೇನ್ರಿ ಅಧಿಕ ತೃಪ್ತಿ. ಕೊಡಲು ಸಿದ್ಧನಿರ್ತಕ್ಕಂಥ ಬೆಲೆ ಮುನ್ನೂರು ರೂಪಾಯಿ, ಕೊಟ್ಟಿದ್ದು ವಾಸ್ತವವಾಗಿ ಎರಡು ನೂರು ರೂಪಾಯಿ, ಲಾಭ ಆಗಿದ್ದು ಒಂದು ನೂರು ರೂಪಾಯಿಗಳಷ್ಟು. ಹಾಗಾಗಿ ಇಲ್ಲಿ ನನಗೆ ಒಂದು ನೂರು ರೂಪಾಯಿ ಅಷ್ಟು ಏನಾಯ್ತು ರೀ? ಅಧಿಕ ಲಾಭ ಕಂಡು ಬಂತು. ಇದಕ್ಕೆ ನಾವೇನಂತ ಕರಿತೀವಿ? ಅನುಭೋಗಿ ಅಧಿಕ ತೃಪ್ತಿ ಅಂತ ಕರಿತೀವಿ. ಇಲ್ಲೇನಾಯಿತು? ಕೊಟ್ಟಂಥದ್ದು ವಾಸ್ತವಿಕ ಬೆಲೆ ಕೇವಲ ನಲವತ್ತು ಪೈಸೆ ಪ್ರತಿಯೊಂದಕ್ಕೂ, ಆದ್ರೆ ನನಗೆ ಲಾಭ ಆಗಿದ್ದು ನೂರು ರೂಪಾಯಿ ಅಷ್ಟು, ನಾ ಕೊಟ್ಟಿದ್ದು ಎರಡು ನೂರು ರೂಪಾಯಿ ಅಷ್ಟು.
ಆದ್ರೆ ಅದರದ್ದು ನಾ ಕೊಡಾಕ ಸಿದ್ಧನೇ ಇರ್ತಕ್ಕಂಥದ್ದು ಮುನ್ನೂರು ರೂಪಾಯಿ ಅಥವಾ ಮುನ್ನೂರು ಪೈಸೆಗಳು. ಮುನ್ನೂರು ಪೈಸೆ ಕೊಡಾಕ ರೆಡಿ ಇದ್ನಿ, ಎರಡು ನೂರು ಪೈಸೆ ಕೊಟ್ಟು ಒಂದು ನೂರು ಪೈಸೆಗಳಷ್ಟು ನನಗೆ ಲಾಭಾಂಶ ಕಂಡು ಬಂತು. ಈ ಲಾಭಾಂಶಕ್ಕೆ ನಾ ಏನಂತ ಕರಿತೀನಿ? ಅನುಭೋಗಿ ಅಧಿಕ ತೃಪ್ತಿ ಅಂತ ಕರಿತೀವಿ. ಯಾಕಂದ್ರೆ ಕೊಡಲು ಸಿದ್ಧನಿರ್ತಕ್ಕಂಥ ಬೆಲೆ ಹೆಚ್ಚದ, ವಾಸ್ತವಿಕ ಕೊಟ್ಟಂಥ ಬೆಲೆ ನಲವತ್ತು ಪೈಸೆ ಅಷ್ಟೇ ಅದ. ಆದ್ರೆ ನನಗೆ ಸಿಗ್ತಕ್ಕಂಥ ಅಧಿಕ ತೃಪ್ತಿ ನೂರು ಪೈಸೆಗಳಷ್ಟು. ಒಂದನೇದು ಕೊಟ್ಟು ನಲವತ್ತು ಪೈಸೆ ಲಾಭ ಆಯಿತು, ಎರಡನೇದು ಕೊಟ್ಟು ಮೂವತ್ತು ಪೈಸೆ ಆಯಿತು, ಮೂರನೇದು ಕೊಟ್ಟು ಇಪ್ಪತ್ತು ಪೈಸೆ ಆಯಿತು, ನಾಲ್ಕನೇದು ಕೊಟ್ಟು ಹತ್ತು ಪೈಸೆ ಆಯಿತು, ಲಾಸ್ಟ್ ಒನ್ ಸೊನ್ನೆ ಆಯಿತು. ಯಾಕಂದರೆ ಎರಡು ಸೇಮ್ ಇರೋದ್ರಿಂದಲೇ ಬರ್ತಕ್ಕಂಥದ್ದು ಸೊನ್ನೆ ಆಯಿತು. ಆದ್ರೆ ನನಗೆ ಲಾಭ ಆಗಿದ್ದಿಲ್ಲೇ ನೂರು ಪೈಸೆಗಳಷ್ಟು. ಹೌದಾ? ನೂರು ಪೈಸೆಗಳಷ್ಟು ಲಾಭಾಂಶ ಕಂಡು ಬರತಕ್ಕಂಥದ್ದಕ್ಕೆ ನಾವೇನು ಕರಿತೀವಿ? ಅನುಭೋಗಿ ಅಧಿಕ ತೃಪ್ತಿ ಅಂತ ಕರಿತೀವಿ. ಇನ್ನು ಅನುಭೋಗಿ ಅಧಿಕ ತೃಪ್ತಿಯನ್ನು ಕೂಡ ಇಲ್ಲಿ ರೇಖಾಚಿತ್ರದ ಮೂಲಕ ಕೂಡ ವಿವರಿಸ್ಬೋದು. ಇಲ್ಲಿ ರೇಖಾಚಿತ್ರ ಕೊಟ್ಟದ, ಓ ಎಕ್ಸ್ ಲಕ್ಷ ವಸ್ತು ಪ್ರಮಾಣ ಕೊಟ್ಟಿವಿ, ಅದೇ ರೀತಿ ಓ ವೈ ಲಂಬಾಕ್ಷದೊಳಗೆ ಬೆಲೆ ಕೊಟ್ಟಿವಿ. ಇಲ್ಲಿ ಓ ಓ ಎಕ್ಸ್ ಪ್ರಮಾಣದೊಳಗೆ ಓ ಎಕ್ಸ್ ಲಕ್ಷದ ವಸ್ತುಗಳ ಪ್ರಮಾಣದ ಓ ಎ ಲಂಬಾಕ್ಷದ ಬೆಲೆಗಳದಾವೆ. ಇಲ್ಲಿ ಓ ಎಂ ಪ್ರಮಾಣದ ವಸ್ತುಗಳನ್ನು ಕೊಳ್ಳುವ ಕೊಳ್ಳಬೇಕಾದ್ರೆ ನಾನು ಏನು ಮಾಡ್ತೀನಿ? ಓ ಎಂ ಅದೇ ರೀತಿ ಕ್ಯೂ ಪಿ ಎಷ್ಟು ಏನು ಬೆಲೆ ಕೊಡೋಕೆ ಸಿದ್ಧರದೀನಿ. ಆದ್ರೆ ವಾಸ್ತವವಾಗಿ ನಾವು ಕೊಟ್ಟಂಥ ಬೆಲೆ ಎಷ್ಟು ಅದಕ್ಕೆ? ಓ ಎಂ ಕ್ಯೂ ಟಿ ಇಷ್ಟು ನಾನು ಕೊಡೋಕೆ ಸಿದ್ಧನದೀನಿ. ಆದ್ರೆ ಲಾಭಾಂಶ ಆಗಿದ್ದೇನ್ರಿ ನನಗೆ? ಟಿ ಪಿ ಕ್ಯೂ ಅಷ್ಟು ವಾಸ್ತವವಾಗಿ ಕೊಟ್ಟಂಥ ಬೆಲೆ ಮತ್ತು ಅಧಿಕ ತೃಪ್ತಿ ಇದು ಸಿಕ್ಕಿದೆ ನನಗೆ. ನಾ ಕೊಡೋಕೆ ಸಿದ್ಧನಿರ್ತಕ್ಕಂಥ ಬೆಲೆ ಏನು? ಪ್ರಥಮವಾಗಿ ಓ ಎಂ ಪ್ರಮಾಣದ ವಸ್ತುಗಳನ್ನು ಕೊಂಡ್ಕೊಳ್ಬೇಕಾದ್ರೆ ನಾ ಇಲ್ಲಿ ಕೊಳ್ಳುತ್ತಿರುವಾಗ O M Q P O M Q P ಅಷ್ಟು ಏನು ಬೆಲೆ ಕೊಡೋಕೆ ಸಿದ್ಧನದೀನಿ. ಆದ್ರೆ ನಾವು ವಾಸ್ತವವಾಗಿ ಕೊಟ್ಟಂಥ ಬೆಲೆ ಓ ಎಂ ಟಿ ಕ್ಯೂ ಅಥವಾ ಕ್ಯೂ ಟಿ ಇಷ್ಟು ನಾ ಕೊಡೋಕೆ ಸಿದ್ಧನದೀನಿ. ಓ ಎಂ ಕ್ಯೂ ಟಿ ಎಷ್ಟು ಕೊಟ್ಟೀನಿ, ಲಾಭಾಂಶ ಆಗಿ ಟಿ ಕ್ಯೂ ಪಿ ಅಷ್ಟು ಲಾಭಾಂಶ ಕಂಡು ಬಂದದ.
ದೇನ್ರಿ?
ಇದಕ್ಕೆ ನಾವು ಅನುಭೋಗಿ ಅಧಿಕ ತೃಪ್ತಿ ಅಂತ ಕರಿತೀವಿ. ಇಲ್ಲಿ ಇರತಕ್ಕಂಥ ಸ್ಥಳಕ್ಕೆ ಅನುಭೋಗಿ ಅಧಿಕ ತೃಪ್ತಿ ಇದು ಪಿ ಟಿ ಕ್ಯೂ ಇಷ್ಟು ಕೊಟ್ಟಿದ್ದು ಅನುಭೋಗಿ ಅಧಿಕ ತೃಪ್ತಿ ಅನ್ನೋದನ್ನು ಈ ರೇಖಾಚಿತ್ರದ ಮೂಲಕ ಕೂಡ ವಿವರಿಸ್ಬೋದು. ಈಗಾಗಲೇ ಹೇಳಿದೆ ನಾನು, ಓ ಎಂ ಪ್ರಮಾಣದ ವಸ್ತುಗಳನ್ನು ಖರೀದಿ ಮಾಡ್ಬೇಕಾದ್ರೆ ಓ ಎಂ ಕ್ಯೂ ಪಿ ಎಷ್ಟು ನಾನೇನ್ರಿ ಹಣವನ್ನು ಕೊಡೋಕೆ ಸಿದ್ಧನಾದೀನಿ. ಆದ್ರೆ ವಾಸ್ತವವಾಗಿ ಕೊಟ್ಟಿದ್ದು ಓ ಎಂ ಕ್ಯೂ ಟಿ ಎಷ್ಟು ಕೊಟ್ಟೀನಿ, ಲಾಭಾಂಶ ಆಗಿದ್ದು ಎಷ್ಟಂದ್ರೆ ಪಿ ಟಿ ಕ್ಯೂ ಅಷ್ಟು ಅನುಭೋಗಿ ಅಧಿಕ ತೃಪ್ತಿ ಆಗೈತಿ. ಇದು ಲಾಭಾಂಶ ಆಗಿರತಕ್ಕಂಥದ್ದು ಪಿ ಟಿ ಕ್ಯೂ. ಈ ರೇಖಾಚಿತ್ರದಲ್ಲಿ ಗೆರೆ ಎಳೆದಿರ್ತಕ್ಕಂಥ ಸ್ಥಳ ಏನು? ಅನುಭೋಗಿ ಅಧಿಕ ತೃಪ್ತಿ ಅಂತ ಕರೀತಾರೆ. ಈ ರೀತಿಯಾಗಿ ನಾ ಕೊಟ್ಟಂಥ ಮಾಹಿತಿ ಸಂಕ್ಷಿಪ್ತ. ಈ ಮಾಹಿತಿ ನಿಮಗೆಲ್ಲ ಉಪಯುಕ್ತ ಆಗೈತಿ ಅನ್ಕೋತೀನಿ. ಅದೇ ರೀತಿ ನಾನು ಪ್ರಥಮವಾಗಿರುತ್ತೆ ಇನ್ನೊಮ್ಮೆ ಹೇಳ್ತೀನಿ, ಇಲ್ಲಿ ನನ್ನ ಚಾನಲನ್ನು ಪ್ರಥಮವಾಗಿ ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದ.